Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಪ್ರೀವಿಯಸ್ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಊರಿಗೆ ಹೋಗೋ ವ್ಲಾಗ್ ಆಗಿರುತ್ತೆ, ಹಬ್ಬದ ವ್ಲಾಗ್. ಸೊ ಈ ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ನಾನು ಮೂಡಿಗೆರೆ ಮನೆದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನಾವು ಸ್ವಲ್ಪ ಏನು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಅದ್ರದ್ದು ಕ್ಲಿಪ್ನ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಇದು ನಾನು ನಿವಿ ನೆಕ್ಸ್ಟ್ ಡೇ, ಅಂದರೆ ಜಾತ್ರೆಗೆ ಹೋಗಿ ಬಂದಿದ್ದು ನೆಕ್ಸ್ಟ್ ಡೇ ಮಾಮೂಲಿ ಅತ್ತೆ ಡ್ಯೂಟಿಗೆ ಹೋಗಿದ್ದರು. ನಾವು ಮಾಮೂಲಿ ಮನೆಯಲ್ಲಿ TV ನೋಡ್ತಾ ಚಾಕ್ಲೇಟ್ಸ್ ತಿಂತಾಯಿದ್ವಿ. ಆ್ಯಕ್ಚುಲಿ ಈ ಚಾಕ್ಲೇಟು ಪಾರ್ವತಮ್ಮ ಆಂಟಿ ಅಂತ ಕೊಟ್ಟಿರೋದು ನಮ್ಮ ನೇಬರು. ಅವ್ರ ಮಗಳು ಶಾಲಿನಿ ಅಂತ ದುಬೈಯಲ್ಲಿದ್ದಾರಂತೆ. ಸೊ ಅವರು ನನ್ನ ವ್ಲಾಗ್ ನೋಡ್ತಾರೆ, ನನ್ನ ಸಬ್ಸ್ಕ್ರೈಬರ್ ಕೂಡ. ಅವರು ನನಗೆ ಪ್ರೀತಿಯಿಂದ ನನ್ನ ನೋಡೋಕ್ಕೆ ಅಂತ ಬಂದಿದ್ರಂತೆ. ಸೊ ನಾನಿಲ್ಲಿ ಬೆಂಗಳೂರಲ್ಲಿ ಇದ್ದೀನಲ್ಲ, ಹಾಗಾಗಿ ಅವರು ಅಮ್ಮ ಅಂದರೆ ಅತ್ತೆ ಹತ್ರ ಚಾಕ್ಲೇಟ್ಸ್ನ ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ನನ್ನ ಕಡೆಯಿಂದ ಆ್ಯಂಡ್ ನೀವು ಈ ಕಡೆಯಿಂದ thank you so much aunty.
ನಿವೇದನವರಿಗೆ ಇವಾಗ ತವ್ರ ಮನೆಗೆ ಬಂದಂಗೆ ಆಗಿದೆ. ಮೂಡಿಗೆರೆಗೆ ಬಂದರೆ ಫುಲ್ ರಿಲ್ಯಾಕ್ಸ್ ಅಲ್ಲ ನೀನು? ಟೈಮ್ ತೋರಿಸ್ತೀನಿ ತಡೀರಿ, ಎಷ್ಟು ಗಂಟೆಗೆ ಒಂದು ಬ್ರೇಕ್ಫಾಸ್ಟ್ ಮಾಡಿರೋದು ನೋಡಿ. ಹಾಂ, ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಚಾಕ್ಲೇಟ್ಸ್ ತಿನ್ನೋಕ್ಕೆ ರೆಡಿ ಹಾಕುತ್ತಿದ್ದಾರೆ.
ನಮ್ಮ ನೇಬರ್ ಚಾಕ್ಲೇಟ್ ಕೊಟ್ಟಿದ್ರು ನಮಗೆ. Thank you so much.
Thank you, thank you so much. ನಮ್ಮ ಸಬ್ಸ್ಕ್ರೈಬರ್ ಅಂತೆ.
ನಮ್ಮ ನೇಬರ್ ಕೂಡ ಅವರು. ಆಕ್ಚುಲಿ ಅವ್ರ ಹೆಸರು ನಾನು ಮರ್ತೆ. ಅಮ್ಮ ರಾತ್ರಿ ಬಂದಾಗ ಹೇಳಿದ್ರು, ಹೆಸರು ಮರ್ತೆ. Thank you so much.
Thank you, thank you aunty. ಚೆನ್ನಾಗಿದೆ ಚಾಕ್ಲೇಟ್, ಒಂದು ತಿಂದ್ವಿ ಆಗಲೇ, ಚೆನ್ನಾಗಿದೆ.
ಆ್ಯಂಡ್ ಫ್ರೆಂಡ್ಸ್, ಮುಂದಿನಂತೆ ಇವತ್ತು ನಾನೊಂದು ಬ್ಯೂಟಿಫುಲ್ ಪ್ರಾಡಕ್ಟ್ಗಳ ಜೊತೆಗೆ ಬಂದಿದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, Mamaearth light moisturising cream. So ಇದರಲ್ಲಿ ಡಿಫ್ರೆಂಟ್ ವೇರಿಯಂಟ್ಸ್ ಇಂಗ್ರೀಡಿಯೆಂಟ್ ಕ್ರೀಮ್ಸ್ ಇದೆ. ನಾನು ಅದನ್ನು ನಿಮಗೆ ಲೈವಾಗಿ ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ನೋಡ್ತಿರ್ಬೋದು, ಈ ಒಂದು 4 ವೇರಿಯಂಟ್ಸಲ್ಲಿ ನಾನು ಫಸ್ಟ್ ಯೂಸ್ ಮಾಡ್ತಾ ಇರೋದು beetroot hydraful light moisturising cream. ಇದರಲ್ಲಿ ಇಂಗ್ರೀಡಿಯೆಂಟ್ ಆಗಿ ಬೀಟ್ರೋಟ್ ಇದೆ. ಇದು ನಮ್ಮ ಸ್ಕಿನ್ನ ನ್ಯಾಚುರಲ್ ಆಗಿ ಗ್ಲೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಹೈಲರಾನಿಕ್ ಆಸಿಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿಡಕ್ಕೆ and soft and supple finish ಕೊಡುತ್ತೆ. ಆ್ಯಂಡ್ ಮೇನ್ ಥಿಂಗ್, ಈ ಒಂದು mamaearth light moisturising cream ನಮಗೆ ಲಾಂಗ್ ಲಾಸ್ಟಿಂಗ್ ಮಾಯ್ಶ್ಚರೈಸರ್ ಕೊಡುತ್ತೆ ವಿತ್ ಗ್ಲೋ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಲೈಟ್ ವೆಯ್ಟ್ ಆಗಿರುತ್ತೆ ಆ್ಯಂಡ್ ತುಂಬ ಕ್ವಿಕ್ಕಾಗಿ ಅಬ್ಸರ್ವ್ ಆಗುತ್ತೆ, ಯಾವುದೇ ನಾನ್ ಸ್ಟಿಕ್ಕಿ ಫೀಲ್ ಇರೋದಿಲ್ಲ. ಎವ್ರಿ ಡೇ ಯೂಸ್ ಮಾಡೋಕ್ಕೆ one of the best moisturising cream ಅಂತ ಹೇಳ್ಬೋದು. ಸೊ ನಾನು ಅಪ್ಲೈ ಮಾಡ್ತಾ ಇದ್ದೀನಿ, ನೀವೇ ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ. ಆ್ಯಂಡ್ ಇದು ನಾ ಅಪ್ಲೈ ಮಾಡಾದಮೇಲೆ ಹೇಗೆ ನನ್ನ ಸ್ಕಿನ್ನಿಗೆ ಇದು ಅಬ್ಸರ್ವ್ ಆಗಿದೆ ಆ್ಯಂಡ್ ಹೇಗೆ ಗ್ಲೋ ಕೊಡ್ತಿದೆ ನೋಡಿ. ಆ್ಯಂಡ್ ನೆಕ್ಸ್ಟು ನಾನು vitamin C daily glow light moisturising ಕ್ರೀಮ್ನ apply ಮಾಡ್ತೀನಿ. ಸೊ ಎಲ್ಲ ಕ್ರೀಮ್ಗಳು ನಾವು ಬಾಡಿಗೂ ಅಪ್ಲೈ ಮಾಡ್ಬೋದು. ಸೊ ಈ ವಿಟಮಿನ್ ಸಿ ನಮಗೆ ಮೇನ್ ಸ್ಕಿನ್ ಬ್ರೈಟ್ನೆಸ್ಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಟರ್ಮರಿಕ್ ಇರೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ. ಆ್ಯಂಡ್ ಡೇ ಫುಲ್ಲು ನಮಗೆ ಸ್ಕಿನ್ನ ಹೈಡ್ರೇಟ್ ಆಗಿ ಇಡುತ್ತೆ. ಸೊ ನಾನು ಒನ್ ಸೈಡು mamaearth moisturising ಕ್ರೀಮ್ನ ಯೂಸ್ ಮಾಡಿ, ಇನ್ನೊಂದು ನಾರ್ಮಲ್ ಬೇರೆ ಕಂಪ್ನಿದೊಂದು ಕ್ರೀಮ್ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇದನ್ನು ನಾನು ನಿಮಗೆ ಟೆಸ್ಟ್ ಮಾಡಿ ತೋರಿಸ್ತೀನಿ, ಡಿಫ್ರೆನ್ಸ್ ಏನಿದೆ ಎರಡು ಕ್ರೀಮ್ಗಳಿಗೂ ಅಂತ. ಫಸ್ಟು ನಾನು ರೈಟ್ ಹ್ಯಾಂಡಿಗೆ mamaearth ಲೈಟ್ moisturising ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ. ಸೊ ಇವಾಗ ನಾನು ಮೊಬೈಲ್ನ ಟಚ್ ಮಾಡಿ ನೋಡ್ತಾ ಇದ್ದೀನಿ. ನೋಡ್ಬೋದು, ಸ್ಕ್ರೀನಲ್ಲಿ ಯಾವುದೇ ತರಹ ವೈಟ್ ಕ್ಯಾಸ್ಟಿಂಗ್ ಥರ ಆಗ್ತಿಲ್ಲ, ಅಂಟ್ಕೊತಿಲ್ಲ, ಏನೂ ಇಲ್ಲ. ಆ್ಯಂಡ್ ಇನ್ನೊಂದು ಕೈಗೆ ನಾನು ನಾರ್ಮಲ್ ಕ್ರೀಮ್ ಅಪ್ಲೈ ಮಾಡಿದ್ದೆ. ಸೊ ನೋಡ್ಬೋದು ಹೇಗೆ ಒಂದು ವೈಟ್ ಪ್ಯಾಚಸ್ ಥರ ಆಗಿದೆ ಸ್ಕ್ರೀನ್ ಎಲ್ಲ ಅಂತ ಅಂದ್ಬಿಟ್ಟು. ಸೊ ಇದೇ ಡಿಫ್ರೆನ್ಸ್ ಇರೋದು. And third product Mamaearth cocoa rich moisturising cream. ಇದು ಇದರಲ್ಲಿ ವಿಟಮಿನ್ ಇ ಇದೆ ಆ್ಯಂಡ್ ಇದು one of the best moisturiser. And ಇನ್ನೊಂದು Dewy bright light moisturising cream. So ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಈ ಎಲ್ಲ ನಾಲ್ಕು ವೇರಿಯಂಟ್ ಇಂಗ್ರೀಡಿಯೆಂಟ್ಸ್ ಮಾಯಶ್ಚರೈಸರು ತುಂಬ ಚೆನ್ನಾಗಿದೆ. ಒಮ್ಮೆ ಯೂಸ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ವಿಂಟರ್ ಸೀಸನ್ಗೆ one of the best moisturiser ಅಂತ ಹೇಳ್ಬೋದು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಈ ಹಿಂದೆನೂ ಇದ್ರ ಬಗ್ಗೆ ತೋರಿಸಿದ್ದೆ, ಬಟ್ ಇವಾಗ ಇನ್ನೂ ಟೂ ಡಿಫ್ರೆಂಟ್ಸ್ ಇಂಗ್ರೀಡಿಯೆಂಟಲ್ಲಿ ಪ್ರಾಡಕ್ಟ್ಸ್ ಆಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾಲ್ಕು ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದಿದ್ರೆ mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು ಕೂಪನ್ ಕೋಡ್ AIO2025 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಚೆಕ್ ಮಾಡಿ, ನನ್ನ ಕೂಪನ್ ಕೋಡ್ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡೀರಿ. ಆ್ಯಂಡ್ mamaearth ಪ್ರಾಡಕ್ಟ್ ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, flipkart, Nykaa, Amazon and Purplle ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಸಿಗುತ್ತೆ. ಸೊ ನಿಮ್ಮ ನಿಯರ್ ಬೈ ಸ್ಟೋರ್ಗಳಿಗೆ ಹೋಗಿ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ನನಗೆ ಅಷ್ಟೇ ಅಲ್ಲ, mamaearth ಅವರು ನಿಮ್ಮ ಒಂದು ಫೀಡ್ಬ್ಯಾಕಿಗೆ ವೆಯ್ಟ್ ಮಾಡ್ತಿರ್ತಾರೆ. ಯಾವಾಗಲೂ ಒಂದು ಹೊಸದಾಗಿ ಇನೋವೇಟಿವ್ ಆಗಿ ಒಂದು ರಿಸರ್ಚ್ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಫೀಡ್ಬ್ಯಾಕ್ ಅವರಿಗೆ ತುಂಬಾ ಮುಖ್ಯ. ನೀವು ಕೊಡೋ ಫೀಡ್ಬ್ಯಾಕಿಗೆ ಅವರು ಇನ್ನೂ ಏನಾದ್ರು ಪ್ರಾಡಕ್ಟ್ ಅಪ್ಗ್ರೇಡ್ ಮಾಡೋದಿದ್ರೆ ಅಪ್ಗ್ರೇಡ್ ಮಾಡ್ತಾರೆ. ಸೊ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ, ಹಾಗೆ mamaearthಲ್ಲಿ ಫೀಡ್ಬ್ಯಾಕ್ ಕೊಡೋದು ಮರಿಬೇಡಿ. ಸೊ ಬೇಗ ಹೋಗಿ ಈಗಲೇ ಪರ್ಚೇಸ್ ಮಾಡಿ ಆ್ಯಂಡ್ ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ಊರಲ್ಲಿದ್ರೂ ಫ್ರೂಟ್ಸಿಗೇನು ಕಮ್ಮಿ ಮಾಡ್ತಿರ್ಲಿಲ್ಲ. ವಾಟರ್ ಮೆಲನ್ ತಿನ್ಬೇಕನ್ಸ್ಬಿಟ್ಟಿತ್ತು, ಹಾಗಾಗಿ ಅಪ್ಪನ ಹತ್ರ ತರಿಸ್ಬಿಟ್ಟು ಅವರೇ ಕಟ್ ಮಾಡಿಕೊಟ್ರು. ಸೊ ಚೆನ್ನಾಗಿ ವಾಟರ್ ಮೆಲನ್ ತಿಂದು ನೆಕ್ಸ್ಟು ನಾವು ಮನೆಗೆ ಹೋಗೋಕ್ಕೆ ರೆಡಿ ಆದ್ವಿ. ಅಂದರೆ ರಂಗೇನಹಳ್ಳಿಗೆ ಬರೋಕ್ಕೆ, ಅಂತರಘಟ್ಟಮ್ಮ ಹಬ್ಬಕ್ಕೆ. ಬಟ್ ಬೇಜಾರಿನ ವಿಚಾರ ಏನು ಅಂತಂದರೆ, ಈ ಹಬ್ಬಕ್ಕೆ ನಮ್ಮ ಅತ್ತೆ ಅತ್ತಮ್ಮ ಬರೋಕ್ಕಾಗಲಿಲ್ಲ. ಯಾಕಂದರೆ ಗೊತ್ತು, ಹಬ್ಬ ಇದ್ದಿದ್ದು ಮಂಗಳವಾರ. ಸೊ ಅವ್ರು ತುಂಬ ಟ್ರೈ ಮಾಡಿದ್ರು, ಲೀವಿಗೆಲ್ಲ ಅಪ್ಲೈ ಮಾಡಿದ್ರು. ಬಟ್ ಏನು ಅಂತಂದರೆ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ವಿಸಿಟಿಂಗ್ ಇತ್ತು. ಹಾಗಾಗಿ ಇವರೆಲ್ಲ ಹೋಗಲೇಬೇಕಾಗಿತ್ತು ಆ್ಯಂಡ್ ಡ್ಯೂಟಿ ಮಾಡಲೇಬೇಕಾಗಿತ್ತು. ಹಾಗಾಗಿ ಅವರು ಬರೋಕ್ಕಾಗಲಿಲ್ಲ. ಸೊ ನಾನು, ನಿವಿ, ಅಪ್ಪ ಮೂರು ಜನ ಹೊರಟ್ವಿ. ಆ್ಯಂಡ್ ಮನೆಗೆ ಏನು ಬೇಗ ಬಾ ಅಂತಲೂ ಏನು ಹೇಳಿರಲಿಲ್ಲ, ಯಾಕಂದರೆ ನನಗೆ ಇವಾಗ ಕೆಲಸ ಮಾಡೋಕ್ಕೇನೂ ಆಗಲ್ಲ ಅಂತ ಗೊತ್ತಲ್ಲ. ಅದಕ್ಕೋಸ್ಕರ ಅವ್ರು ಆರಾಮಾಗಿ 1 ಗಂಟೆ ಇಲ್ಲ 2 ಗಂಟೆ ಹಂಗೆ ಊಟದ ಟೈಮಿಗೆ ಕರೆಕ್ಟಾಗಿ ಬನ್ನಿ ಅಂತಲೇ ಹೇಳಿದರು ಅಪ್ಪ ಅಮ್ಮ. ಆ್ಯಂಡ್ ನಾನು ಅಲ್ಲೇ ಉಳಿಯೋ ಪ್ಲ್ಯಾನ್ ಇತ್ತು. ನಿವಿ ಮತ್ತು ಅಪ್ಪ ರಿಟರ್ನ್ ಬರೋದಿತ್ತು, ಯಾಕಂದರೆ ನಿವಿ ಮತ್ತೆ ನೈಟು ಬ್ಯಾಂಗ್ಳೂರು ರಿಟರ್ನ್ ಹೋಗಬೇಕಾಗಿತ್ತು. ಸೊ ನಾನು ಒಂದು 2-3 ಡೇಸ್ ಅಲ್ಲೇ ಇದ್ಬಿಟ್ಟು ಬರೋಣ ಅನ್ನೋ ಥರ ಪ್ಲ್ಯಾನ್ ಇತ್ತು. ಹಾಗಾಗಿ ಮಾಮೂಲಿ ಒಂದೆರಡು ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗೋ ಥರ ಹೊರಟ್ವಿ. ಆ್ಯಂಡ್ ಮೂಡಿಗೆರೆ ಟು ನಮ್ಮ ರಂಗೇನಹಳ್ಳಿ ರೋಡ್ ಎಲ್ಲವೂ ತುಂಬ ಚೆನ್ನಾಗೇ ಇದೆ. ಆ್ಯಂಡ್ ಇವಾಗಂತೂ ಎಲ್ಲ ಹೈವೇ ಆಗ್ತಿರೋದ್ರಿಂದ ಇನ್ನೂ ಸ್ಪೀಡಾಗಿ ಬರೋದಿದ್ದರೆ ಆಲ್ಮೋಸ್ಟ್ ಒಂದು 2 hours 20 minutes 30 minutes ಹಿಂಗೆ ಬಂದೇ ಬಿಡ್ಬೋದು. ಸೊ ನಾವು ಅದೇ ನಿಧಾನಕ್ಕೆ ನಾವು ಬಂದ್ವಿ. ಆ್ಯಂಡ್ ಆನ್ the way ಅಪ್ಪ ಏನಾದರೂ ಬೇಕಾ ಅಂತ ಕೇಳಿದ್ರು. ನಾನು ಸ್ವಲ್ಪ ತಿಂಡಿ ಪೋತಿ ಏನಾದ್ರು ತಿಂತಾನೇ ಇರಬೇಕು, ಬಟ್ ಇವಾಗ ಏನೇನೋ ತಿನ್ನಂಗಿಲ್ವಲ್ಲ, ಹಾಗಾಗಿ ನನಗೆ ಈ ಕಡಲೆ ಗಿಡ ಅಂದರೆ ತುಂಬ ಇಷ್ಟ. ಇವಾಗ ಕಡಲೆ ಗಿಡದ ಸೀಸನ್ ಬೇರೆ. ಮನೆಗೆ ಹೋದಾಗಲೂ ಅಷ್ಟೇ ತುಂಬ ಕಡಲೆ ಗಿಡ ಅಪ್ಪನ ಹತ್ರ ತರಿಸ್ಕೊಂಡು ತಿಂತಾಯಿದ್ದೆ. ಹಾಗೆ ಆನ್ the way time ಪಾಸಿಗೆ ಚೆನ್ನಾಗಿರುತ್ತೆ ಅಂತ ಮತ್ತು ಅಪ್ಪನ ಹತ್ರ ಕಡಲೆ ಗಿಡ ತರಿಸ್ಕೊಂಡು ತಿಂದು ನೆಕ್ಸ್ಟು ಒಂದು ಎಳನೀರು ಕುಡ್ಕೊಂಡು ಆಮೇಲೆ ಮನೆಗೆ ತಲುಪಿದ್ವಿ. ಆ್ಯಂಡ್ ಮನೆಗೆ ಹೋದ್ಮೇಲೆ ತುಂಬ ಬ್ಯುಸಿ ಆಗಿಬಿಟ್ಟೆ ನಾನು. ಹಾಗಾಗಿ ನನಗೆ ಊಟದ್ದಿರಲಿ, ಏನೇನು ಅಡುಗೆ ಮಾಡಿದ್ವಿ, ಯಾವ ಕ್ಲಿಪ್ಪಿಂಗು ನನಗೆ ತಗೊಳಕ್ಕಾಗಲಿಲ್ಲ. ಲಾಸ್ಟಿಗೆ ಇದು ಅಪ್ಪ ಮತ್ತು ನಿವಿ, ಪುಟ್ಟಪ್ಪ ಅವರೆಲ್ಲರೂ ಅಜ್ಜಿ ಹತ್ರ ಮಾತಾಡ್ತಾಯಿದ್ರು. ಅವಾಗೊಂದು ಚಿಕ್ಕ ಕ್ಲಿಪ್ಪಿಂಗ್ ಮಾತ್ರ ತಗೊಂಡೆ.
ಆಂಟಿ ರಮೇಲ, ನೀ ಫಸ್ಟಾ? ಆಂಟಿ ರಮೇಲ, ನೀವು ದೊಡ್ಡಮ್ಮನ ಜೊತೆ ಹೋಗ್ತಿದ್ದೀರಾ? ಕ್ರೀಮ್ ಮನು ಕೊಟ್ಟೆ. ಹಾ, ಬರಲ್ವಾ? First week.
ದೊಡ್ಡಪ್ಪನೇ ಫಸ್ಟ್, ನೀನೇ ಕರ್ಕೊಂಬ.
ಶುಭಿ ಬಾಯ್ ಬಾಯ್ ಮಾಡು.
ಬಾಯ್ ಮಾಡು.
ಇಲ್ಲಿ ಬಾಯ್ ಮಾಡು.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡು.
ಬಾಯ್ ಮಾಡು.
ಅಮ್ಮ, ಇಬ್ರು ಕುಂಕುಮ ಕೊಟ್ಟೆಯಾ?
ಬರದಾ?
ಹ್ಮ್, ಹಾ, ಸರಿ ದೊಡಮ್ಮ, ಬಾಯ್. ಮತ್ ಬಂದ್ ಅಡ್ಗೆ ಮಾಡಿ ಬರ್ಡ್ಸ್ ಎಷ್ಟೊಂದು ಮಾಡಿದಿರಲ್ಲ. ಹಾ, ಇವರು ಬೆಳಿತಿರೋ ಪ್ರತಿಭೆ, ಅವ್ರು ಬೆಳ್ದಾಗಿರೋ ಪ್ರತಿಭೆ. ಲೋ, ನೀವು ಹೋಗ್ತಿರಲ್ಲ, ಇರ್ಬೋದಿತ್ತಾನೆ. ಏನಿದ್ದೀರಾ ಅಂದ್ರೆ ನೀವೆಲ್ಲ.
ಅಲ್ಲ, ಊರಿಗೆ
ಬಾಯ್, ಬೇಜಾರಾಗ್ತೈತೆ, ಬೇಜಾರಾಗ್ತೈತೆ. ಎಲ್ಲ ಇವತ್ತೇ ಹೋಗ್ತಿದ್ದೀರ. ನಾನು ನೋಡಿದ್ರೆ ಅಲ್ಲಿಂದ ನಿಮ್ಮ ಜೊತೆ ಇರಕ್ಕಂತ ಬಂದಿದ್ದೀನಿ, ನೀವೆಲ್ಲ.
ಅಡಿಕೆ ಎಲ್ಲ ಹೊರಗಡೆ ಹಾಕಿ ಹಂಗೆ ಬಂದ್ವಿ.
ಆ್ಯಕ್ಚುಲಿ ಫ್ರೆಂಡ್ಸ್, ನಿವಿ ಅಪ್ಪ ಹೊರಟರು, ಅದ್ರದ್ದು ನಾನು ಕ್ಲಿಪ್ಪಿಂಗ್ನ ತಗೊಳಕ್ಕಾಗಲಿಲ್ಲ. ಅದಾದಮೇಲೆ ಆಂಟಿ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ ಹೊರಟರು. ಅಂದರೆ ಅವ್ರಿಗೂ ಅಲ್ಲಿ ತುಂಬ ಕೆಲಸ ಇದೆ, ಇವಾಗ ಅಡಿಕೆ ಕಾಯಿ ಸೀಸನ್ ಬೇರೆ ಅಲ್ವಾ, ಸೊ ಹಾಗಾಗಿ ಇರೋಕ್ಕಾಗಲ್ಲ, ಹೋಗಲೇಬೇಕು, ನೀನು ನೋಡೋಕ್ಕಂತ ಬಂದಿದ್ವಿ ಅಂತ ಅಂದು ಆಮೇಲೆ ಅವರು ಊಟ ಮಾಡ್ಕೊಂಡು ಸಂಜೆ ಅಷ್ಟರಲ್ಲಿ ಅವರು ಹೊರಟರು. ಆ್ಯಂಡ್ ನೆಕ್ಸ್ಟು ಇದು ನಮ್ಮ ಊರಿನ ಹಬ್ಬದ ಒಂದು ಲೈಟಿಂಗ್ಸ್ ಹೇಗೆ ಹಾಕಿರ್ತಾರೆ ಅಂತ ಒಂದು ತೋರ್ಸೋಣ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತಗೊಂಡೆ.
ಈಗ ಊರಿಗೆ ಹೊರಟಿದ್ದಾರೆ ಫ್ರೆಂಡ್ಸ್.
ಲೈಟಿಂಗ್ಸ್ ಮಾಡ್ತಿದ್ದೆ ಕಣ.
ನಾವು ಬೆಳಿಗ್ಗೆ ಇರಲ್ಲ ಫ್ರೆಂಡ್ಸ್, ನಾವು ಬೆಳಿಗ್ಗೆ ನಿದ್ದೇಳಷ್ಟೊತ್ತಿಗೆ ಹೋಗಿರ್ತೀವಿ ಫ್ರೆಂಡ್ಸ್. ಹ್ಞೂ, ಮಾಮ ಹತ್ರ ಹೋಗ್ತಿದ್ದಂಗೆ ಫೋನ್ ಮಾಡಿದ್ರೆ ಬರ್ತಾನೆ. ಹಾಯ್ ಫ್ರೆಂಡ್ಸ್, ಈಗ ವಿಡಿಯೋ ಮಾಡ್ತಾ ಇದ್ದಾರೆ ಫ್ಯಾಮಿಲಿಯವರು.
ಡೇ ಅಂತೂ ಮಾಡಿಲ್ಲ, ಹೋಗೋದಾದ್ರೂ ಮಾಡೋಣ ಅಂತ.
ಕಾಪಿ.
ಸೊ ಫ್ರೆಂಡ್ಸ್, ಯಾರು ದರ್ಶನ್ನ miss ಮಾಡ್ಕೊತಿದ್ರಿ, ಭುವನ್ನ miss ಮಾಡ್ಕೊತಿದ್ರಿ, ಈ ವ್ಲಾಗಲ್ಲೇ ಇಬ್ಬರನ್ನೂ ತೋರಿಸಿದ್ದೀನಿ. ಆ್ಯಂಡ್ ಚಂದನ ಎಲ್ಲರೂ ಇದ್ದಾರೆ ವ್ಲಾಗಲ್ಲಿ. ರಿಷಿ ಒಬ್ಬ ಬಂದಿರಲಿಲ್ಲ, ಅವನೊಬ್ಬ ಮಿಸ್ ಆದ. ಬಟ್ ಎಲ್ಲರೂ ಬಂದಿದ್ದರು. ಆ್ಯಂಡ್ ನೈಟೇ ಎಲ್ಲರೂ ರಿಟರ್ನ್ ಹೊರಟರು. ಅಂದರೆ ಪುಟ್ಟಪ್ಪ ಮತ್ತು ಜಯತ್ತೆ ಮಾಮ ಎಲ್ಲರೂ ನೈಟೇ ಹೊರಟರು. ಆ್ಯಂಡ್ ಅವರು ಹೋಗುವಾಗ್ಲೂ ಎಲ್ಲ ಸೆಂಡ್ ಆಫ್ ಮಾಡಿ ನೆಕ್ಸ್ಟು ಮನೆಗೆ ಬಂದು ಸುಸ್ತಾಗಿತ್ತು, ತಾಚಿ ಮಾಡಿದೆ ಅಷ್ಟೇ. ಇಷ್ಟು ಗಟ್ಟಿ ಮಾಡಲ್ಲ ಕಣಮ್ಮ.
ಚೆನ್ನಾಗಪ್ಪ, ಸುಮ್ಮನೆ ನೋಡು.
ಅಲ್ಲ, ಸ್ವಲ್ಪ ಲಿಕ್ವಿಡ್ ಆಗಿರುತ್ತೆ ಇದನ್ನು. ತೆಳು ಇದ್ದು ಹಿಂಗೆ ಸೌಟಲ್ಲಿ ಉಯ್ತಾ ಇರ್ತಾನೆ,
ಅವು ಗಟ್ಟಿ ಎರಡು ಬಿಟ್ಟಿದ್ದೆ.
ಎತ್ತಕ್ಕಾಗಲ್ಲ ಅಂತನಾ?
ಗಟ್ಟಿ ಎರಡು ಬಿಟ್ಟಿದ್ದೆ, ಒಳ್ಳೆ ಚೆನ್ನಾಗಿ ಬಂದಿದ್ದು, ಹಪ್ಳ ಬಂದಂಗೆ. ಒಣಗಿದ್ಮೇಲೆ ಇವು ಸಣ್ಣ ಬರ್ತಾವೆ, ನೋಡೋಕೆ ಇಷ್ಟು ದಪ್ಪ ಕಾಣ್ತಾವಲ್ಲ. ಅದಕ್ಕೆ ಈ ಸಲ ದಪ್ಪನೇ ಗಟ್ಟಿನೇ ಬಿಟ್ಟಿದ್ದೀನಿ.
ನಾನು ಹೋಗೋಷ್ಟ್ರಲ್ಲಿ ಆಗುತ್ತಾ?
ಓ, ನಾಳೆಗೆ ಒಣಗ್ತೈತಿ, ಹೋಗೋಷ್ಟೊತ್ತಿಗೆ ಏನು ಬಿಸಿಲಿಗೆ ಹಾಕಿದ್ರೆ ಇವತ್ತು ಸಾಯಂಕಾಲ ನಾಳೆಗೆ ಒಣಗೇ ಬಿಡೋದು. ಅದಕ್ಕೆ ನಿನಗೆ ಸ್ವಲ್ಪ ತಡ ಆಯ್ತಂತ. ಅಲ್ಲಿ ದುಡ್ಡು ಕೊಡ್ತಾನೆ ತಿಂತೀಯಾ?
ನೋಡೋಣ ಟೇಸ್ಟ್ ಹೆಂಗಿರುತ್ತಂತ.
ಚೆನ್ನಾಗೇ ಇರ್ತೈತಿ.
ಫ್ರೆಂಡ್ಸ್, ಇವಾಗ ಇವ್ರು ಮಾಡ್ತಿರೋ ಸಂಡಿಗೆ ಇದು ಯಾವ ಥರ ಮಾಡಬಾರ್ದು ಅನ್ನೋದಕ್ಕೆ ಉದಾಹರಣೆ.
ಒಣಗ್ಲಿ ತಡಿ. ಇಲ್ಲೇ
ಇಲ್ಲಿ ಇದು ಹಪ್ಪಳನಾ
ಇಲ್ಲ, ಉದ್ದಿನ ಹಪ್ಪಳ.
ಸಂಡಿಗೆನಾ ಇಲ್ಲ
ಉದ್ದಿನ ಹಪ್ಪಳ ಆದ್ಮೇಲೆ ತೋರಿಸ್ತೀನಿ ಯಾವುದು ಅಂತ. ಒಣಗ್ಲಿ.
ಏನು ಗೊತ್ತಾಗ್ತಾ ಇಲ್ಲ. ಅದು ಒಣಗಿದ್ಮೇಲೆ ಎಣ್ಣೆಲಿ ಕರೆದ್ಮೇಲೆ ಗೊತ್ತಾಗೋದು. ನೋಡಿ, ಇಲ್ಲಿ ಒಂಥರ ಡಿಸೈನಲ್ಲಿ ಮಾಡ್ಕೊಬಂದ್ರು, ಆಮೇಲೆ ರೊಟ್ಟಿ ಥರ ತಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ ಹೆಂಗಿರುತ್ತೆ ಅಂತ. ಅವ ಚೆನ್ನಾಗಿರುತ್ತಾ?
ಹ್ಞೂ.
ಫಸ್ಟ್ ಟ್ರಯಲ್ ನಿನ್ ಮೇಲೇನೆ.
ಮಾಡ್ಕೊಟ್ಟಿಲ್ಲ ಮನೇಲಿರೋದು.
ಅಲ್ಲ, ಕರೆದಾಗ ಎಣ್ಣೆಲಿ ಕರೆದಾಗ ನಿನಗೆ ಫಸ್ಟ್ ತಿನ್ಸೋದು. ನೀನ್ ಚೆನ್ನಾಗಿತ್ತು ಅಂತಂದ್ರೆ 10 ನಿಮಿಷ ನೀನ್ ಹಂಗೆ ಇದ್ದೆ ಅಂದ್ರೆ ನೆಕ್ಸ್ಟ್ ನಾವು ತಿನ್ನೋದು. ಓಕೆನಾ?
ಹ್ಞೂ.
ಹಾ, ಡನ್ನಾ? ಫಸ್ಟ್ ನೀನೇ ತಿನ್ಬೇಕಾಯ್ತಾ? ಅಷ್ಟು ನಂಬಿಕೆ ಇತ್ತ ಮಗಳು ಮಾಡಿರೋದ್ರ ಮೇಲೆ?
ಮತ್ತೆ ಮೊನ್ನೆ ಹುರಿದಿದ್ನ.
ನಂಗೆ ಗೊತ್ತಿಲ್ಲ, ನಾನು ತಿಂದಿಲ್ಲ. ಅದಕ್ಕೆ ತಾನೇ ಹೊಟ್ಟೆ ನೋವಾಗಿದ್ದು ನಿಂಗೆ. ಸಂಡಿಗೆ ತಿಂದ ಅಯ್ಯವ್ವ, ಹಾ, ಸಂಡಿಗೆ ತಿಂದ್ಮೇಲೆ ತಾನೇ ಹೊಟ್ಟೆ ನೋವಾಗಿದ್ದು ನಿಂಗೆ.
ಹೊಟ್ಟೆ ನೋವಾಗಿಲ್ಲಪ್ಪ, ಹೊಟ್ಟೆ ನೋವಾಗಿಲ್ಲ. ಯಾರು ಹೇಳಿದ್ದು?
ಅಮ್ಮನೇ ಹೇಳ್ತಿತ್ತು.
ಇಲ್ಲ ಕಣವ, ಸುಮ್ ಸುಮ್ಮನೆ ಹೇಳ್ತಾಳ ನೀನು ಅದನ್ನೇ.
ಹಾಸ್ಪಿಟ್ಲು ಸೇರಿತ್ತು ಸಂಡಿಗೆ ತಿಂದು ಹೊಟ್ಟೆ ನೋವಾಗಿ ಅಂತ. ಅಮ್ಮ ಮಗಳ ಸಂಡಿಗೆ ಅಂತ ಇದ್ರ ಹೆಸ್ರಾಯ್ತಾ? ಆ ಚೆನ್ನಾಗಿ ಬಂತು ಅಂದ್ರೆ ನಾನು ಆರ್ಡ್ರ್ ತಗೊಂತೀನಿ.
ಮಾಡ್ಕೊಡ್ತೀವಿ, ಆರ್ಡ್ರ್ ಮಾಡಿ. ಆರ್ಡ್ರ್ ಕೊಡ್ತೀವಿ
ಏನವ್ವ ಅವ್ವ, ಬಿಸ್ನೆಸ್ ಮಾಡೋಣ. ಚೆನ್ನಾಗಿ ಬಂತು ಅಂದ್ರೆ ಅಮ್ಮ ಮಗಳ ಸಂಡಿಗೆ ಅಂತ ಹೆಸರು ಆಯ್ತಾ? ಸಂಡಿಗೆ ಹೆಸರು ಅದು, ಅಮ್ಮ ಮಗಳ ಸಂಡಿಗೆ ಅಂತ.
ಮಾಡ್ಬಿಟ್ರೆ.
ಆರ್ಡ್ರ್ ಬಂದ್ರೆ ನೀವಿಬ್ರು ಹಿಂಗೆ ಸೀರೆ ಉದ್ದಕ್ಕೂ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ?
ಯಾರು ಆರ್ಡ್ರ್ ಕೊಡ್ತಾರ ಕೇಳಿ.
ಅದೇ ತಡಿ, ತಿಂದು ನಾ ಚೆನ್ನಾಗಿದ್ದು ನೋಡೋಣ ಆಮೇಲೆ. ಅವ್ರು ನೀವು ಮಾಡೋದು ನೋಡಿದ್ರೆ ಯಾರು ಬೇಡ ಅಂತಾರೆ.
ಯಾರು ಬೇಡ ಅಂತಾರೆ, ಏನು ಮಾಡ್ತಾರೆ?
ಅಲ್ಲ.
ಎಣ್ಣೆಗೆ ಹಾಕಿದ್ರೆ ಉಗ್ಗುತ್ತೆ.
ಹ್ಮ್. ಯಾರಿದು? ಯಾಯ್ ಅನ್ನು. ಈ ಅಜ್ಜಿ ಅನ್ನು, ಅಜ್ಜಿ ಅನ್ನು, ಅಜ್ಜಿ ಅಜ್ಜಿ
ಏನು? ನಾಳೆ ಅಷ್ಟರಲ್ಲಿ ಆಗುತ್ತೆ.
ಅನ್ನು, ಅಜ್ಜಿ ಅನ್ನು.
ಇನ್ನೂ ಆಗಿಲ್ಲ, ಆಗಿದ್ರೆ ಎಲ್ಲ ಬಂದಿರೋದು.
ಸೂಪರ್. ಚಿಕ್ಕಿ ಅನ್ನು.
ಇನ್ನು ಆಲ್ಮೋಸ್ಟ್ ನಾಳೆ ಎಲ್ಲ ಆಗುತ್ತೆ.
ಆಯ್ತು, ಚಿಕ್ಕಿ ಅನ್ನು ಮಗಳ ಈಗ.
ಎಲ್ಲ ಚೆಕಿಂಗ್ ಮಾಡ್ಬೇಕಾಗುತ್ತೆ.
ಚಿಕ್ಕಿ ಚಿಕ್ಕಿ ಏನಾಯ್ತು?
ಆಲ್ಮೋಸ್ಟ್ ಒಂದು 2 ದಿವಸ ಆಗುತ್ತೆ ಕಂಪ್ಲೀಟ್ ಆಗುತ್ತೆ.
ಬಾ ಚಿಕ್ಕಿ ಅನ್ನು, ಚಿಕ್ಕಿ
ಇದು ಪೇಂಟ್. ಹಾಂ
ಚಿಕ್ಕಿ.
ಹಾಂ, ಮಾಡ್ತೀವಿ ಮಾಡ್ತೀವಿ.
ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ ಟೂ ಮಾಡ್ತೀನಿ ನಾನು.
ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ.
ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ ಟೂ ಟೂ.
ಹ್ಞೂ.
ಏನಾಯ್ತು? ಸೊ ಫ್ರೆಂಡ್ಸ್, ಈ ಮುದ್ದು ಗೊಂಬೆ ಬೇರೆ ಯಾರೂ ಅಲ್ಲ, ನಮ್ಮ ಆಶಾ ಪಾಪು. ಸೊ ಅಂದರೆ ನೀವೆಲ್ಲ ತುಂಬ ದಿನ ಆದಮೇಲೆ ನೋಡಿರ್ತೀರ. ಇವಾಗ ನಡೆದಾಡ್ತಿದ್ದಾಳೆ, ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ. ನನಗಂತೂ ಅಲ್ಲಿದ್ದಷ್ಟು ದಿನ ಸಖತ್ತು ಕಂಪ್ನಿ ಕೊಟ್ಲು ಮಾತ್ರ, ನನಗೆ ಬೇಜಾರೇ ಆಗಲಿಲ್ಲ. ಬಟ್ ಅವಳನ್ನ ಯಾರೂ ಎತ್ಕೋಬಾರ್ದು, ಅವಳ ಪಾಡಿಗಳಿಗೆ ಆಟ ಆಡೋಕ್ಕೆ ಬಿಡಬೇಕು. ಅವಳ ಪಾಡಿಗೆ ಆಟ ಆಡ್ಕೊಂಡು ಓಡಾಡ್ಕೊಂಡು ಇರ್ತಾಳೆ. ಸೊ ಅದೊಂದು ಖುಷಿ ಆಯಿತು. ಆ್ಯಂಡ್ ನೆಕ್ಸ್ಟು ಕೇಶು ಬಂದಿದ್ದ. ಆ್ಯಕ್ಚುಲಿ ಕೇಶು ಹೊಸ ಬೈಕ್ ತೊಗೊಂಡಿದ್ದ, ಹಾಗಾಗಿ ಒಂದು ರೌಂಡು ಇಲ್ಲಿಗೆ ಬಂದು ನನ್ನ ಮಾತಾಡ್ಸ್ಕೊಂಡು ಹೋದ. ಹಬ್ಬದ ದಿನ ಇವನು ಬಂದಿರಲಿಲ್ಲ, ನೆಕ್ಸ್ಟ್ ಡೇ ಬಂದಿದ್ದ. ನಮ್ಮ ಕೇಶು ನೀವು ಬೈಕ್ ಏನು ಪಟ್ಟಿ ಕೊಡಿಸ್ತೀವಿ ಇವಾಗ ಹೇಳು?
ನೋಡಿ, ಓಡಿಸ್ತಾರೆ ಹೆಂಗೆ ಕಾಣುತ್ತೆ. ಸೌಂಡ್ ನೋಡ್ಬೇಕು ಅದಕ್ಕೆ.
ನೀನು ನಾನು ಚೆನ್ನಾಗಿದೆ ಅಂತ ಹೇಳ್ಬೇಕಂದ್ರೆ ನೀನು ಇವಾಗ ಟ್ರೀಟ್ ಕೊಡಿಸ್ಬೇಕು ನನಗೆ.
ಸೌಂಡ್ ಗಾಡಿ.
ಚೆನ್ನಾಗಿ
ಆ ಸೌಂಡ್ ಇಷ್ಟ.
ಸೊ ಶರು ಓಡಿಸು. ತಡಿಯಮ್ಮ, ಅವಳೇ ಓಡಿಸ್ಲಿ.
ಓಡ್ಸು. ಅಯ್ಯವ್ವಾ.
ನೋಡು, ಓಡಿಸು ಶರು, ಓಡಿಸು ಓಡಿಸು ಓಡಿಸು, ಬಂತು ಬಂತು, ಓಡಿಸು
ಇಲ್ಲ, ಕಡಿಯಲ್ಲ ಕಡಿಯಲ್ಲ ಬಾ.
ಓಡಿಸು.
ಕಡಿಯಲ್ಲ.
ಶೂ ಅನ್ನು,
ಹಾ.
ಶೂ ಅನ್ನು ಶಾರು.
ಓ ಏಯ್ ಕೈ ಹಪ್ ಓ.
ಆ್ಯಂಡ್ ಫ್ರೆಂಡ್ಸ್, ನಮ್ಮ ಚೆನ್ನಿ ಅಜ್ಜಿಗಂತೂ ಆ ಪುಟಾಣಿ ಬಂದಿರೋದಂತೂ ಖುಷಿ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಆ್ಯಕ್ಟಿವ್ ಆಗಿ ಅಷ್ಟು ಖುಷಿಯಾಗಿ ಓಡಾಡ್ಕೊಂಡಿದ್ದಾರೆ. ಸೊ ನಾನಿನ್ನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲದನ್ನು ಶೇರ್ ಮಾಡ್ಕೊತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಬರ್ತೀನಿ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching and love you all.